ಇನ್ನು ಟಿಕೆಟ್ ಕೈ ತಪ್ಪಿದ್ದಕ್ಕೆ ಸಂಸದ Karadi Sanganna ಅಸಮಾಧಾನಗೊಂಡಿದ್ದಾರೆ. Karadi Sanganna ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಫಿಕ್ಸ್ ಆದಂತಿದೆ. ಸಿಎಂ ಡಿಸಿಎಂ ಜೊತೆ ಮಾತುಕತೆ ನಡೆಸಿದ್ದಾರೆ ಈಗಾಗಲೇ Karadi Sanganna. ಕಾಂಗ್ರೆಸ್ ಸೇರ್ಪಡೆ ಬಹುತೇಕ ಕನ್ಫರ್ಮ್ ಆಗಿದೆ. ಮುಖ್ಯಮಂತ್ರಿಗಳ ಜೊತೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ Karadi Sanganna ಕಾಲಾವಕಾಶವನ್ನ ಕೇಳಿದ್ದಾರೆ. Karadi Sanganna ಕಾಂಗ್ರೆಸ್ಗೆ ಕರೆತರೋದಕ್ಕೆ ಲಕ್ಷ್ಮಣ್ ಸವದಿ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ Karadi Sanganna ಟೈಮ್ ಕೇಳಿದ್ದಾರೆ. Karadi Sanganna ಕಾಂಗ್ರೆಸ್ಗೆ ಕರೆತರೋದಕ್ಕೆ ಲಕ್ಷ್ಮಣ್ ಸವದಿ ಪ್ರಯತ್ನ ನಡೀತಾ ಇದೆ. Karadi Sanganna ಜೊತೆ ಕಾಂಗ್ರೆಸ್ನ ನಾಯಕರು ಸಂಪರ್ಕದಲ್ಲಿದ್ದಾರೆ. Karadi Sanganna ಆಪ್ತರು ಹೌದು ಲಕ್ಷ್ಮಣ್ ಸವದಿ ಅವರ ಮುಂದಾಳತ್ವದಲ್ಲೇ ಕಾಂಗ್ರೆಸ್ ಸೇರ್ಪಡೆ ಪ್ರಯತ್ನಗಳು ನಡೀತಾ ಇದೆ. Karadi Sanganna ಕಾಂಗ್ರೆಸ್ ಸೇರ್ಪಡೆಯಾಗೋದು ಬಹುತೇಕ ಕನ್ಫರ್ಮ್ ಆಗಿದೆ. ಟಿಕೆಟ್ ಕೈ ತಪ್ಪಿದ್ದಕ್ಕಾಗಿ Karadi Sanganna ಸಾಕಷ್ಟು ಬೇಸರಗೊಂಡಿದ್ರು, ಅಸಮಾಧಾನಗೊಂಡಿದ್ರು. ಈಗ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇರೋದು ಬಹುತೇಕ ಖಚಿತ ಆಗಿದೆ. ಸಿಎಂ ಡಿಸಿಎಂ ಜೊತೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕರು ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಣ್ ಸವದಿ Karadi Sanganna ಅವರನ್ನ ಕಾಂಗ್ರೆಸ್ಗೆ ಕರೆತರುವಂತಹ ಮುಂದಾಳತ್ವ ವಹಿಸಿದ್ದಾರೆ.
ಎಸ್, Karadi Sanganna ಮತ್ತು ಲಕ್ಷ್ಮಣ್ ಸವದಿ ಬಹಳ ಆಪ್ತರು. ಜೆಡಿಎಸ್ನಿಂದ ಬಿಜೆಪಿಗೆ ಸೇರ್ಪಡೆ ಮಾಡಿಸಿದ್ರು ಲಕ್ಷ್ಮಣ್ ಸವದಿ. ಈಗ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡಿಸೋದಕ್ಕೂ ಕೂಡ ಸವದಿಯೇ ಸರ್ಕಸ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಜೊತೆ Karadi Sanganna ಸ್ಥಾನಮಾನ ಏನು ಬಂದ್ರೆ ಕಾಂಗ್ರೆಸ್ಗೆ, ಅದ್ರ ಬಗ್ಗೆ ಕೂಡ ಸವದಿ ಚರ್ಚೆ ಮಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಮೇಲೆ Karadi Sanganna ಕಾಂಗ್ರೆಸ್ ಸೇರ್ಪಡೆ ನಿಂತಿರುವಂಥದ್ದು, ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ.
ಲೋಕಸಭೆ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಸಂಸದ ಸಂಗಣ್ಣ ಕರಡಿಯವರು ಅಸಮಾಧಾನಗೊಂಡಿದ್ರು. ಅದಾದ ಬಳಿಕ ಬಿಜೆಪಿಯ ನಾಯಕರು ಅವರ ಮನವೊಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಆರಂಭದಲ್ಲಿ ಒಂದು ಎರಡು ಸಭೆಗಳನ್ನು ಹೊರತುಪಡಿಸಿದ್ರೆ ಸಂಗಣ್ಣವರು ಬಹುತೇಕ ಇದೀಗ ಬಿಜೆಪಿಯಿಂದ ದೂರ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನೋ ವದಂತಿಗಳು ಕೂಡ ಕೇಳಿಬರ್ತವೆ. ಅದರ ಭಾಗವಾಗಿ ಇದೀಗ ಏನು ಮಾಜಿ DCM ಜೊತೆಗೆ ಕಾಂಗ್ರೆಸ್ನ ಶಾಸಕ ಅಂತ ಲಕ್ಷ್ಮಣ್ ಸವದಿ ಅವರಿಂದ Karadi Sanganna ನಿವಾಸಕ್ಕೆ ಭೇಟಿ ಕೊಟ್ಟು ಈ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿದ್ದಾವೆ, ಸಂಗಣ್ಣ ಕರಡಿಯವರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಈಗ ಅವರು ಚರ್ಚೆ ಆಗಿದೆ ಅನ್ನೋ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ನಮ್ಮೊಂದಿಗೆ ಸಂಗಣ್ಣ ಕರಡಿಯವರು ಮಾತಾಡೋಣ. ಸರ್ ಹೇಳಿ ಸರ್, ಈಗ ಆರಂಭದಲ್ಲಿ ತಾವು ಅಸಮಾಧಾನಗೊಂಡಿದ್ರಿ, ಅದಾದ ಬಳಿಕ ಬಿಜೆಪಿ ನಾಯಕರು ತಮ್ಮನ್ನು ಸಮಾಧಾನ ಪಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು, ತಾವು ಬಹಿರಂಗ ಸಭೆಗಳಿಗೆ ಬಂದ್ರಿ, ಅದಾದ ಬಳಿಕ ತಾವು ಎಲ್ಲೂ ಕೂಡ ಈಗ ಸಭೆಯಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ತಮ್ಮ ಶಮನ ಮುಂದುವರೆದಿದೆನಾ ಏನು ಅಂತ?
ಇಲ್ಲ, ನಂದೇ ಬೇರೆ ಕುಟುಂಬದ ಕೆಲಸಗಳಿದ್ದವು. ಮತ್ತು ನಾನು ಒಂದು ಮಠಕ್ಕೆ ಕೂಡ ಸ್ವಾಮೀಜಿಯವರು ನನಗೆ ಆಹ್ವಾನ ಮಾಡಿದ್ರು ಬಂದವರು ಅಂತೇಳಿ. ಹೀಗಾಗಿ 4-5 ದಿವಸ ನಾನು ಊರಲ್ಲಿ ಇರಲಿಲ್ಲ, ಈಗ ಬಂದಿದ್ದೇನೆ.
ಸರ್, ಏನಾಗಿರ್ತದೆ ತಮ್ಮ ಮುಂದಿನ ರಾಜಕೀಯ ನಡೆ ಏನಾಗಿರ್ತದೆ ಅಂತ?
ನಾನು ಇದೀನಲ್ಲಿ ಈಗ ಭಾರತೀಯ ಜನತಾ ಪಾರ್ಟಿಯಾಗಿದ್ದೀನಿ.
ಸರ್, ತಾವು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನೋ ಮಾತುಗಳನ್ನು ಸ್ವತಃ ಕಾಂಗ್ರೆಸ್ ಶಾಸಕರು ಸೇರಿದಂತೆ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಸಚಿವರು ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಹೇಳ್ತಾ ಇದ್ದಾರೆ. ತಾವು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತೀರಾ ಅಂತ?
ನೋಡ್ರಿ, ಅವ್ರು ಹೇಳಿದ್ದಕ್ಕೆ ನಂದೇನಿಲ್ಲ. ಅವ್ರೇನೋ ನಮ್ಮ ಹಿತೈಷಿಗಳಾಗಿ ಅಥವಾ ನಮ್ಮ ಒಳ್ಳೇದಕ್ಕೆ ಹೇಳಿರ್ಬೋದು. ಬಟ್ ನನಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದರು ಏನು.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಕೂಡ ಬಂದಿದ್ರು ಅಂತ ಒಂದು ಕಾಂಗ್ರೆಸ್ನವರು ಏನೋ ತಮ್ಮನ್ನು ಆಹ್ವಾನ ಮಾಡಲಿಕ್ಕೆ ಬಂದಿದ್ರು ಅನ್ನೋ ಮಾತುಗಳು ಬಂದಿದ್ರು ಅಂತ.
ಇಲ್ಲ, ಲಕ್ಷ್ಮಣ್ ಸವದಿಯವರು ಬಂದಿರೋದು ವಿಚಾರ ಬೇರೆ. ಅವರು ನಮಗೆ ಹಿಂದೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಸ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರು ಮುಂಚೂಣಿಯಲ್ಲಿದ್ದು ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕನ್ನೋ ದೃಷ್ಟಿಯಿಂದ ನಮ್ಗೆ ಕರ್ಕೊಂಡು ಹೋಗಿದ್ದರು. ಅವ್ರು ಕರ್ಕೊಂಡು ಹೋದಂಥ ಅವತ್ತಿನ ದಿವಸದಿಂದ ನಮಗೆ ಅವರ ಒಂದು ಇವತ್ತು ಪ್ರಯತ್ನದಿಂದ ನನಗೂ ಒಂದು ಖುಷಿ ಇದೆ. ನಾನು ಮುಂದೆ 2 ಸಲ ಲೋಕಸಭಾ ಸದಸ್ಯನಾಗಲಿಕ್ಕೆ ಮೋದಿಯವ್ರದ್ದಿರ್ಬೋದು, ಇನ್ನಿತರ ಪಾರ್ಟಿ ಹಿರಿಯರದಿರ್ಬೋದು, ನಮ್ಮ ಕ್ಷೇತ್ರದ ಜನರ ಮತದಾರರ ಋಣ ಕೂಡ ಇದೆ. ಆ ಕೆಲಸ ಅದು ಒಂದು ಭಾಗ. ಈಗ ಅವ್ರು ಬಂದಿರತಕ್ಕಂಥದ್ದು ನಾಳೆ ನಾಮಿನೇಷನ್ ಇದೆ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿದು ರಾಜಶೇಖರ್ ಹಿಟ್ನಾಳ್ ಅವರು ನಾಮಿನೇಷನ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಮನೆಗೆ ಒಂದು ಅವಿನಾವಭಾವ ಸಂಬಂಧ ಇರೋದ್ರಿಂದ ಟೀ ಕುಡ್ಲಿಕ್ಕೆ ಬಂದರು, ಟೀ ಕುಡಿದಿದ್ದಾರೆ, ಹೋಗಿದ್ದಾರೆ.
ಸೊ ಯಾವುದೇ ರಾಜಕೀಯ ಚರ್ಚೆ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಚರ್ಚೆ ಆಗಲಿಲ್ಲ ಸರ್.
ಇಲ್ಲ, ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಈಗ ಒಂದು ಕಡೆ ತಮ್ಮ ಬೆಂಬಲಿಗರು ಈಗಾಗಲೇ ಕಾಂಗ್ರೆಸ್ ಕೂಡ ಸೇರ್ಪಡೆ ಆಗ್ತಾ ಇದ್ದಾರೆ. ಬಹುತೇಕರು ಸರ್ ತಮ್ಮ ಜೊತೆಗೆ ಇದ್ದಂಥವ್ರು ನಗರಸಭೆ ಸದಸ್ಯರಾಗಿರ್ಬೋದು, ಮಾಜಿ ನಗರಸಭೆ ಸದಸ್ಯರು, ಜೊತೆಗೆ ಗ್ರಾಮೀಣ ಪ್ರದೇಶದ ನಾಯಕರು ಕೂಡ ಈಗಾಗಲೇ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ನಂತರ ಕಾಂಗ್ರೆಸ್ಗೆ ಸಂಗಣ್ಣವರು ಸೇರ್ಪಡೆ ಆಗ್ತಾರೆ, ತಮ್ಮ ಬೆಂಬಲಿಗರು ಕೂಡ ಹೇಳ್ತಾ ಇದ್ದಾರೆ ಸರ್.
ನೋಡ್ರಿ, ಅವ್ರ ಬೆಂಬಲಿಗರು ಹೇಳೋದಕ್ಕೆ ಯಾರೂ ಅಡ್ಡಿಪಡಿಸೋಕ್ಕಾಗಲ್ಲ. ಅವ್ರಿಗೇನು ನೋವಾಗಿದೆ ಅವ್ರು ತೀರ್ಮಾನ ಮಾಡ್ತಿದ್ದಾರೆ. ಅಥವಾ ಈಗ ಅವ್ರದ್ದು ಕೂಡ ಭವಿಷ್ಯ ಇರ್ತದಲ್ಲ, ಆ ಭವಿಷ್ಯದ ಹಿನ್ನೆಲೆಯಲ್ಲಿ ಕೆಲವರು ತೀರ್ಮಾನ ಮಾಡಿದ್ದಾರೆ.
ಸರ್, ಈಗ ಬಿಜೆಪಿಯಿಂದ ತಮಗೇನಾದರೂ ಸ್ಥಾನ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.